ಮುಂದಿನ ಸುದ್ದಿ ಬಿ ಜೆ ಪಿ ಅಂತ. ಬಿ ಜೆ ಪಿ ನೋಡಿ, ನಾವು ಏನೋ ಸುದ್ದಿ ಹೇಳೋದಕ್ಕೆ ಅಂತ ತಯಾರಾಗಿದ್ದೀವಿ, ಸುದ್ದಿ ನನ್ನ ಮುಂದಿದೆ. ಅಷ್ಟರಲ್ಲಿ ಈ ಬಿ ಜೆ ಪಿಯ ಮುಖ್ಯ ವಕ್ತಾರ ಅಶ್ವತ್ಥನಾರಾಯಣದವ್ರದ್ದೊಂದು ಮೆಸೇಜ್ ಬಂದಿದೆ, ಅದನ್ನು ಸೇರಿಸ್ಕೊಂಡು ಹೇಳ್ಬಿಡ್ತೀನಿ ನಾನು. ಈಗಷ್ಟೇ ಮೆಸೇಜ್ ಈಗ ಓದಿದೆ ನಾನು ಅದನ್ನು. ವಿಜಯೇಂದ್ರ ವರ್ಸಸ್ ಬಸನಗೌಡ ಪಾಟೀಲ್ ಯತ್ನಾಳ್, ಅದು ಜಗತ್ತಿಗೆ ಗೊತ್ತಿರುವ ಸತ್ಯ ಅದು. ಅದರ ಮಧ್ಯದಲ್ಲಿ ತಟಸ್ಥ ಬಣವೂ ಕೂಡ, ಅಲ್ಲಿ ತಟಸ್ಥ ಬಣ ಅನ್ನೋದಿಲ್ಲ, ಇರೋದೇ ಎರಡು ಬಣ, ಒಬ್ಬರು ಬಹಳ ಓಕಲ್ಲಾಗಿ ಇಲ್ಲ ಅನ್ನೋದೊಂದು ಮಾತಿದೆ. ಅವರು ನಡ್ಕೊಳ್ಳೋದು ಹಾಗೆ ನಡ್ಕತ್ತಿದ್ದಾರೆ. ಈ ಬೊಮ್ಮಾಯಿ, ಸೋಮಣ್ಣ, ಆರ್ ಅಶೋಕು ಇವರೆಲ್ಲ ಸೇರಿ, ಸಿ ಟಿ ರವಿ ಇವರು ಇವರೆಲ್ಲ ಸೇರಿರುವಂಥ ಗುಂಪಿದೆಯಲ್ಲ ಇದು. ಮೊನ್ನೆ ಬೆಂಗಳೂರಿನ ವಿಷಯಗಳನ್ನು ಚರ್ಚೆ ಮಾಡಿ ಸರ್ಕಾರದ ವಿರುದ್ಧ ಒಂದು ಹೋರಾಟ ರೂಪಿಸುವುದಕ್ಕೆ ಬೆಂಗಳೂರಿನ ಶಾಸಕರು ಸಂಸದರ ಸಭೆಯನ್ನು ವಿಜಯೇಂದ್ರ ಅವರು ಬೆಂಗಳೂರಿನ ಇಲ್ಲಿ ಮಲ್ಲೇಶ್ವರಂನ ರಿಜಾಯ್ಸ್ ಹೋಟೆಲ್ನಲ್ಲಿ ಕರೆದ್ರು. ಒಂದು ವಾರ ಮೊದಲೇ ಹೇಳಿದ್ರು ಅವರು, ಇಪ್ಪತ್ತೈದನೇ ತಾರೀಕು ಸಾಯಂಕಾಲ ನಾಲ್ಕೂವರೆಗೆ ಎಲ್ಲ ಶಾಸಕರು ಸಂಸದರು ಬೆಂಗಳೂರಿನಲ್ಲಿ ರಿಜಾಯ್ಸ್ ಹೋಟ್ಲಿಗೆ ಬರಬೇಕು ಅಂತ. ಎರಡು ದಿವಸನೋ ಮೂರು ದಿವಸನೋ, ಅಬ್ಬಬ್ಬ ಅಂದ್ರೆ ನಾಲ್ಕು ದಿವಸ ಮೊದಲಿರಬೇಕು. ಆರ್ ಅಶೋಕ್ ಅವರು ಇನ್ನೊಂದು ಹೇಳಿದ್ರು, ಇಪ್ಪತ್ತೈದನೇ ತಾರೀಕೆ ಸಂಜೆ ಐದು ಗಂಟೆಗೆ B J P J D ಎಸ್ನ ಸಮನ್ವಯ ಸಭೆ ಮಾಡ್ತಾ ಇದ್ದೀವಿ ನಾವು ಅಂತ. ಅಲ್ಲಿ ವಿಜಯೇಂದ್ರರು ಬೆಂಗಳೂರಿನ ಶಾಸಕರು ಸಂಸದರದೊಂದು ಸಭೆ ಮಾಡೋದಕ್ಕೆ ಹೊರಟಿದ್ದಾರೆ. ಇಲ್ಲಿ ಆರ್ ಅಶೋಕ್ ಅವರು ಕುಮಾರಸ್ವಾಮಿ ಅವ್ರ ಜೊತೆ ಜೊತೆ ಸೇರ್ಕೊಂಡು ಜೆ ಡಿ ಎಸ್ನ ಸಮನ್ವಯ ಸಮಿತಿ ಸಭೆ ಮಾಡೋದಕ್ಕೆ ಹೊರಟಿದ್ದಾರೆ, ಸಮನ್ವಯ ಸಭೆ ಮಾಡೋದಕ್ಕೆ ಹೊರಟಿದ್ದಾರೆ. ನೋಡಿ, ವಿಜೇಂದ್ರರ ಸಭೆಗೆ ಹೋಗಲಿಲ್ಲ ಆರ್ ಅಶೋಕ್. ವಿಜಯೇಂದ್ರರು ತಮ್ಮ ಸಭೆ ಮುಗಿಸ್ಕೊಂಡು ಇಲ್ಲಿಗೆ ಬಂದರು, ಗೋಲ್ಡ್ ಫಿಂಚ್ ಹೋಟ್ಲಿಗೆ ಬಂದರು. ಇವತ್ತು ಪ್ರೀ ಡಿಸೈಡೆಡ್ ಇತ್ತು, ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಬೆಂಗಳೂರಿನ ವಿಷಯದಲ್ಲಿ ಒಂದಷ್ಟು ಮನವಿ ಪತ್ರ ಕೊಟ್ಟು ಹಿಂಗಾಗಬೇಕು ಹಿಂಗಾಗಬಾರ್ದು ಅನ್ನುವ ಒತ್ತಾಯವನ್ನು ಮಾಡಿ ಬರೋದಪ್ಪ ಬಿ ಜೆ ಪಿ ಶಾಸಕರೆಲ್ಲ ಹೋಗಿ, ಸಂಸದರು ಇದ್ದರು. ಅದಕ್ಕೆ ಮೊದಲು ಪೂರ್ವಭಾವಿಯಾಗಿ ಕುಮಾರಕೃಪಾದಲ್ಲೂ ಒಂದು ಸಭೆ ಅಂತ ವಿಜಯೇಂದ್ರರು ಹೇಳಿದ್ರಂತೆ. ನನ್ನ ಹತ್ರ ಇರೋ ಸುದ್ದಿ ಅದು, ಸಭೆ ಅಂತ ಕರೆದಿದ್ರು ಅಂತ. ಬಟ್ ಅಶ್ವತ್ಥನಾರಾಯಣರು ಒಂದು ಮೆಸೇಜ್ ಹಾಕಿದ್ದಾರೆ, ಕುಮಾರಕೃಪಾ ಅತಿಥಿ ಗೃಹದಲ್ಲಿ ಯಾವುದೇ ಸಭೆ ಕರೆದಿರಲಿಲ್ಲ, ಎಲ್ಲರೂ ಒಟ್ಟಿಗೆ ಸೇರಲು ಒಂದು ಸ್ಥಳ ನಿಗದಿ ಮಾಡಲಾಗಿತ್ತು ಅಷ್ಟೇ, ಯಾವ ಸಭೆಯೂ ಅಲ್ಲಿ ನಡೆಯಲಿಲ್ಲ, ಮನವಿ ಪತ್ರಕ್ಕೆ ಸಹಿ ಹಾಕಿಸಿಕೊಳ್ಳಲು ಅಲ್ಲಿಗೆ ಬರಲು ಹೇಳಲಾಗಿತ್ತು. ಅಶೋಕ್ರವರು ತಾವು ನೇರವಾಗಿ ಮುಖ್ಯಮಂತ್ರಿಗಳ ಮನೆಗೆ ಬರುತ್ತೇನೆ, ನೀವು ಅಲ್ಲಿಗೆ ಬನ್ನಿ ಎಂದು ಹೇಳಿದಾಗ ಉಳಿದ ಎಲ್ಲ ಶಾಸಕರುಗಳು ಸಂಸದರುಗಳು ಕಾರ್ಗಳಲ್ಲಿ ಮುಖ್ಯಮಂತ್ರಿಗಳ ಮನೆಗೆ ಹೊರಡಲಾಯಿತು. ಇದರಲ್ಲಿ ಅಶೋಕ್ ವರ್ಸಸ್ ವಿಜಯೇಂದ್ರ ಎಂದು ಹೇಳಲು ಏನಿದೆ ಅಂತ ಮೆಸೇಜ್ ಹಾಕಿದ್ದಾರೆ. ಅಶ್ವಥ್ ನಾರಾಯಣರು ನೀವು ಕಳಿಸಿದ ಮೆಸೇಜನ್ನು ಯಥಾವತ್ತಾಗಿ ಓದಿದ್ದೀನಿ.
ಕುಮಾರಕೃಪಾ ಅತಿಥಿ ಗೃಹದಲ್ಲಿ ಕೆ ಕೆ ಗೆಸ್ಟ್ ಹೌಸ್ನಲ್ಲಿ ಎಲ್ಲರೂ ಸೇರುವುದು ಅಂತ ನಿಗದಿಯಾಗಿದ್ದಾಗ ಆರ್ ಅಶೋಕ್ ಅವರು ಅಲ್ಲಿಗೆ ಬರಲಿಲ್ಲ, ನಾನು ನೇರವಾಗಿ ಮುಖ್ಯಮಂತ್ರಿಗಳ ಮನೆಗೆ ಬರ್ತೀನಿ ಅಂತ ಹೇಳೋದು. ಇದು ವಿಜಯೇಂದ್ರರ ನೇತೃತ್ವದಲ್ಲಿ ಕರೆಯಲಾಗಿರುವ ಸಭೆಯನ್ನು ಆರ್ ಅಶೋಕ್ ಅವರು ಅವಾಯ್ಡ್ ಮಾಡಿದ ಎರಡನೆಯ ನಿದರ್ಶನ ಅನ್ನುವಂತೆ ನೋಡಲಾಯಿತು. ಆನಂತರ ಎಲ್ಲರೂ ಹೋಗಿ ಮುಖ್ಯಮಂತ್ರಿಗಳನ್ನು ಭೇಟಿಯಾದರು, ಅನೇಕ ವಿಷಯಗಳ ಬಗ್ಗೆ ಮುಖ್ಯಮಂತ್ರಿಗಳ ಜೊತೆಗೆ ಮಾತಾಡಿದ್ರು, ಚರ್ಚೆ ಮಾಡಿದ್ರು, ಒತ್ತಡ ಹಾಕಿದ್ರು. ಬೆಂಗಳೂರಿನ ಅಭಿವೃದ್ಧಿ ಕುಂಠಿತ ಆಗಿದೆ, ಮೆಟ್ರೋ ದರ ಇಳಿಕೆ ಮಾಡಬೇಕು, ಗ್ರೇಟರ್ ಬೆಂಗಳೂರು ಬಿ ಬಿ ಎಂ ಪಿಯನ್ನು ಇಬ್ಬಾಗ ಮಾಡೋದಕ್ಕೆ ಹೋಗಬೇಡಿ, ಬಿ ಬಿ ಎಂ ಪಿ ಚುನಾವಣೆಯನ್ನು ಆದಷ್ಟು ಬೇಗ ನಡೆಸಿ ಮುಂದೂಡಬೇಡಿ, ರಸ್ತೆ ಗುಂಡಿಗಳನ್ನು ಮುಚ್ಚಿ, ಟನಲ್ ರೋಡ್ ನಿರ್ಮಾಣ ಮಾಡಬೇಡಿ ಇತ್ಯಾದಿ ಇತ್ಯಾದಿ ಒತ್ತಡ ಹಾಕಿದ್ರು. ಸಂಸದರಾದ ಪಿ ಸಿ ಮೋಹನ್, ತೇಜಸ್ವಿ ಸೂರ್ಯ, ಶಾಸಕರುಗಳಾದ Muniraju, Uday Garudachar, Gopalaiah, Byrathi Basavaraj, S R Vishwanath, C K Ramamurthy, Munirathna, M Krishnappa, Ravi Subramanya ಸೇರಿದಂತೆ ಅನೇಕ ಮುಖಂಡರುಗಳೆಲ್ಲ ಇದ್ರು. ಆರ್ ಅಶೋಕ್ ಅವರು ಮಾತಾಡಿದ್ರು. ಅದಕ್ಕೆ ಡಿ ಕೆ ಶಿವಕುಮಾರ್ ಅವ್ರದ್ದು ಕೌಂಟರ್ ಇದೆ. ವಿಜಯೇಂದ್ರ ಅವರು ಕೂಡ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಮೆಟ್ರೋ ಫೇರ್ ಹೈಕ್ ಬಗ್ಗೆ ಸಾರ್ವಜನಿಕರೇ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದಾರೆ. ಒಂದು ವಿರೋಧ ಪಕ್ಷವಾಗಿ ಅವರಿಗೆ ಮುಖ್ಯಮಂತ್ರಿಗೆ ಮನದಟ್ಟು ಮಾಡಿಕೊಡ್ಬೇಕಾಗಿತ್ತು. ಆಗ್ತಾ ಇರುವಂತ ಅನ್ಯಾಯ ಏನಿದೆ, ಅಭಿವೃದ್ಧಿಯ ಕುಂಠಿತ ಏನಾಗಿದೆ, ಈ ಬಜೆಟ್ ಅಲ್ಲಿ ಸರಿ ಮಾಡಿ. ಯಾಕಂದ್ರೆ ಬಜೆಟ್ಗೆ ನಾವು ಯಾವುದೇ ರೀತಿಯಾದಂತ ವಿರೋಧ ಪಕ್ಷ ಯಾವುದೇ ರೀತಿಯಾದಂತ ಅವ್ರಿಗೆ ತೊಂದರೆಯನ್ನ ಕೊಡಲ್ಲ. ನಾವು ಸಿದ್ದರಾಮಯ್ಯನವ್ರು ಫೋನ್ ಮಾಡಿದಾಗ ಅವರಿಗೆ ವರ್ಷಕ್ಕೆ ನೂರು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದೀರಿ, ನಾವೇ ಕೊಟ್ಟಿದ್ದೀವಿ. ತಾರತಮ್ಯದ ಪ್ರಶ್ನೆನೇ ನಾವು ಮಾಡಿಲ್ಲ. ಈಗ ತಾರತಮ್ಯ ಯಾಕೆ ಮಾಡ್ತೀರಾ?
ಬೆಂಗಳೂರು ನೆನಪು ಬರ್ತಾ ಇದೆ, ಭಾಳ ಸಂತೋಷ. ವಿಷಯ ಮಾಡಿ ಅವರು ಪಾಲಿಟಿಷಿಯನ್ಸು ಬೇಡಿಕೆ ಮಾಡೋದು ಅವ್ರ ಡ್ಯೂಟಿ. ನಾವು ಬೆಂಗಳೂರನ್ನ ನಾವು ಎಲ್ಲರನ್ನೂ ವಿಶ್ವಾಸ ಇಟ್ಕೊಂಡು ಚರ್ಚೆ ಮಾಡೇ ಮಾಡ್ತಾ ಇದ್ದೀವಿ. ಬೆಂಗಳೂರು ಬಗ್ಗೆ ನಮ್ಗೆ ಗೊತ್ತಿದೆ.
ಬೆಂಗಳೂರು ಮಹಾನಗರದ ಅಭಿವೃದ್ಧಿಯ ದೃಷ್ಟಿಯಿಂದ ಹೆಚ್ಚು ಅನುದಾನವನ್ನ ಶಾಸಕರುಗಳು ಅವರ ಕ್ಷೇತ್ರದ ಅಭಿವೃದ್ಧಿಗೆ ನೀಡಬೇಕು. ಬಜೆಟ್ನಲ್ಲಿ ಬೆಂಗಳೂರು ಮಹಾನಗರಕ್ಕೆ ಒಂದು ಆರರಿಂದ ಎಂಟು ಸಾವಿರ ಕೋಟಿ ಕೊಡಬೇಕು. ಆದ್ರೆ ಇವತ್ತು ಫ್ಲೈಓವರ್ ಇರ್ಬೋದು, ಬೇರೆ ಬೇರೆ ಪ್ರಾಜೆಕ್ಟ್ಗಳು ಇರ್ಬೋದು, ಬಹಳ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಮೆಟ್ರೋ ದರ ಜಾಸ್ತಿ ಆಯಿತು. ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಅತಿ ಶೀಘ್ರದಲ್ಲೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.